ಸಹಕಾರ ಸಂಘಗಳು, ಸಂಘಟನಾ ಸಮಿತಿಗಳು, ಟ್ರಸ್ಟ್ ಫೌಂಡೇಶನ್ ಮಾದರಿಯಲ್ಲಿ ಮುಸ್ಲಿಂ ಸಮುದಾಯದ ಅಭಿವೃದ್ಧಿಗಾಗಿ ವಕ್ಫ್ ಬೋರ್ಡಿನಡಿ ರಚನೆಯಾಗಿರುವ ಜಮಾತೆ ಅಹ್ಲೆ ಇಸ್ಲಾಂ ಸಮಿತಿಗೆ ಮೂರು ವರ್ಷಗಳಿಗೊಮ್ಮೆ ನೂತನ ಆಡಳಿತ ಮಂಡಳಿ ಆಯ್ಕೆ ಮಾಡಲಾಗುತ್ತದೆ. ಚಿಕ್ಕಬಳ್ಳಾಪುರ ನಗರದ ಜಮಾತೆ ಇಸ್ಲಾಂ ಸಮಿತಿಗೆ ಕಾರಣಾಂತರಗಳಿಂದ ಹನ್ನೆರಡು ವರ್ಷಗಳಿಂದ ಚುನಾವಣೆ ನಡೆಯದೆ ಆಡಳಿತಾಧಿಕಾರಿ ವಶದಲ್ಲಿ ಅಧಿಕಾರ ಚಲಾವಣೆ ನಡೆಯುತ್ತಿತ್ತು. ಇದೀಗ ನೂತನ ಆಡಳಿತ ಮಂಡಳಿ ಆಯ್ಕೆಗೆ ಚುನಾವಣೆ ನಡೆದಿದ್ದು, ಫಲಿತಾಂಶವೂ ಪ್ರಕಟವಾಗಲಿದೆ. ಸಮಿತಿಯಲ್ಲಿ ಸದಸ್ಯರಾಗಿರುವ ಎರಡು ಸಾವಿರದ ಆರುನೂರ ಎಪ್ಪತ್ತು ಮಂದಿ ಪುರುಷರು ಮಾತ್ರ ಈ ಚುನಾವಣೆಯಲ್ಲಿ ಮತದಾನಕ್ಕೆ ಅವಕಾಶವಿದ್ದು, ಇದರಲ್ಲಿ ಎರಡು ಸಾವಿರದ ಏಳುನೂರ ಅರವತ್ತು ಮಂದಿ ಮತದಾನ ಮಾಡುವ ಮೂಲಕ ಶೇಕಡಾ ತೊಂಬತ್ತರಷ್ಟು ಮತದಾನವಾಗಿದೆ. ಈ ಸಮಿತಿ ಹಲವಾರು ಅಂಗಡಿ ಮುಂಗಟ್ಟುಗಳು, ಶಾದಿ ಮಹಲ್, ಶಾಲೆಗಳನ್ನು ನಡೆಸುತ್ತಿದ್ದು, ಅದರ ನಿರ್ವಹಣೆ ಈ ಆಡಳಿತ ಮಂಡಳಿ ಮಾಡಲಿದೆ. ಆಸ್ತಿಗಳನ್ನು ಹೊಂದಿರುವ ಕಾರಣ ಈ ಚುನಾವಣೆಗೆ ಪ್ರಾಮುಖ್ಯತೆ ಬಂದಿದ್ದು, ಇಂದು ನಡೆದ ಚುನಾವಣೆಗೆ ಇಪ್ಪತ್ತೈದು ಮಂದಿ ನಿರ್ದೇಶಕರನ್ನ ಆಯ್ಕೆ ಮಾಡಬೇಕಾಗಿದೆ. ನಾಲ್ಕು ಸಿಂಡಿಕೇಟ್ಗಳು ಪೈಪೋಟಿಗೆ ನಿಂತಿವೆ. ಜೊತೆಗೆ ಹತ್ತು ಮಂದಿ ಪಕ್ಷೇತರವಾಗಿ ಸ್ಪರ್ಧಿಸಿದ್ದಾರೆ. ಜಮಾತೆ ಅಹ್ಲೆ ಇಸ್ಲಾಂ ಸಮಿತಿ ಮಾಜಿ ಆಡಳಿತಾಧಿಕಾರಿ ಬಿಎಸ್ ರಫೀಉಲ್ಲಾ ನಾಯಕತ್ವದಲ್ಲಿ ಒಂದು ಸಿಂಡಿಕೇಟ್ ಸ್ಪರ್ಧೆ ಮಾಡಿದರೆ, ನಗರಸಭೆ ಸದಸ್ಯ ಎಸ್ಎಂ ರಫೀಕ್ ನಾಯಕತ್ವದಲ್ಲಿ ಮತ್ತೊಂದು ತಂಡ, ಸಮಾಜ ಸೇವಕ ಎಂಎಂ ಬಾಷಾ ನೇತೃತ್ವದಲ್ಲಿ ಇನ್ನೊಂದು ತಂಡ ಸ್ಪರ್ಧೆ ಮಾಡಿದೆ. ಇನ್ನು ಆರ್ಟಿಐ ಕಾರ್ಯಕರ್ತ ಸಾದಿಕ್ ಮುಖಂಡತ್ವದಲ್ಲಿ ಮತ್ತೊಂದು ಸಿಂಡಿಕೇಟ್ ಸ್ಪರ್ಧೆ ಮಾಡಿದೆ. ಈ ನಾಲ್ಕು ಸಿಂಡಿಕೇಟ್ ಜೊತೆಗೆ ಹತ್ತು ಮಂದಿ ಪಕ್ಷೇತರ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿದ್ದಾರೆ. ನೂರ ಹತ್ತು ಅಭ್ಯರ್ಥಿಗಳಿಗೆ ನಗರಸಭಾ ಸದಸ್ಯರು, ರಾಷ್ಟ್ರೀಯ ಪಕ್ಷದ ನಾಯಕರು, ವ್ಯಾಪಾರಿಗಳು, ಪತ್ರಕರ್ತರು ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿರುವುದು ವಿಶೇಷವಾಗಿದೆ. ನಾಲ್ಕು ಸಿಂಡಿಕೇಟ್ಗಳು ತಮ್ಮ ತಮ್ಮ ಸಿಂಡಿಕೇಟ್ನ ಇಪ್ಪತ್ತೈದು ಮಂದಿಗೂ ಒಂದೇ ಚಿಹ್ನೆ ಕೇಳಿದ್ದು, ಅವರ ಕೋರಿಕೆ ಮೇರೆಗೆ ಚುನಾವಣಾಧಿಕಾರಿ ಒಬ್ಬರಿಗೆ ವಿಮಾನ, ಮತ್ತೊಬ್ಬರಿಗೆ ಸಿಲಿಂಡರ್, ಇನ್ನೊಬ್ಬರಿಗೆ ಆಟೋ, ಮತ್ತೊಬ್ಬರಿಗೆ ಟ್ರಕ್ ಸಿಂಬಲ್ ನೀಡಿದ್ದಾರೆ. ಈಗಾಗಲೇ ಮತದಾನ ಮುಗಿದು ಮತ ಎಣಿಕೆ ಆರಂಭವಾಗಿದ್ದು, ತಡರಾತ್ರಿಯ ನಂತರ ಫಲಿತಾಂಶ ಪ್ರಕಟವಾಗಲಿದೆ.
ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ನಮ್ಮ ಪ್ರತಿಷ್ಠಿತ ಸಂಸ್ಥೆ ಜಮಾತೆ ಅಹ್ಲೆ ಇಸ್ಲಾಂಗೆ ಇವತ್ತು ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಸುಮಾರು ನೂರ ಹತ್ತು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ. ಇದರಲ್ಲಿ ಪ್ರತಿ ತಂಡದಿಂದ ಇಪ್ಪತ್ತೈದು ಜನ ಇದ್ದಾರೆ. ಹಾಗಾಗಿ ನಾಲ್ಕು ತಂಡ ಮತ್ತು ಹತ್ತು ಜನ ಇಂಡಿಪೆಂಡೆನ್ಸ್ ಇದ್ದಾರೆ. ಬೆಳಗ್ಗೆಯಿಂದ ಎಂಟು ಗಂಟೆಯಿಂದ ಮೂರು ಗಂಟೆವರೆಗೂ ಏನು ನಮ್ಮ ಚುನಾವಣೆ ನಡೀತು. ಚುನಾವಣೆ ನಂತರ ಈಗ ಮೂರು ಗಂಟೆ ಮೇಲೆ ಈಗ ಕೌಂಟಿಂಗ್ ನಡೀತಾ ಇದೆ. ಫಲಿತಾಂಶ ಸಂಜೆ ಒಳಗಡೆ ಪ್ರಕಟ ಆಗುತ್ತೆ.
ಈ ಒಂದು ಸಂಸ್ಥೆ ನಮ್ಮ ಹಲವಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಕಳೆದ ಹನ್ನೆರಡು ವರ್ಷಗಳಿಂದ ಸಂಸ್ಥೆಗೆ ಚುನಾವಣೆ ಇಲ್ಲದೆ ಸಂಸ್ಥೆಯಲ್ಲಿ ಆಡಳಿತಾಧಿಕಾರಿ ಅಧಿಕಾರ ನಡೆಸ್ತಾ ಇದ್ದಿದ್ದು, ಈಗ ಎಲ್ಲರೂ ಯುವಕರು ಒಂದಾಗಿ ಸುಮಾರು ಎರಡು ಸಾವಿರದ ಏಳ್ನೂರ ಅರವತ್ತು ಮೆಂಬರ್ಶಿಪ್ ಮಾಡಿ ಚುನಾವಣೆ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ಯಾರೇ ಗೆಲ್ಲಿ, ನಮ್ಮ ಆಶಯ ಏನಂದರೆ ಜನಾಂಗಕ್ಕೆ ಒಳ್ಳೆಯ ಕೆಲಸ ಮಾಡಲಿ ಅಂತೇಳ್ಬಿಟ್ಟು ನಾನು ಆಶಿಸ್ತೇನೆ. ಎರಡು ಸಾವಿರದ ಮುನ್ನೂರ ಎಪ್ಪತ್ತು ಓಟ್ ಪೋಲಾಗಿದೆ, ಸುಮಾರು ತೊಂಬತ್ತು ಪರ್ಸೆಂಟ್ ಪೋಲಾಗಿದೆ. ಅದರಲ್ಲಿ ಕೆಲವು ರಿಜೆಕ್ಟ್ ಆಗಬಹುದು, ಯಾಕಂದರೆ ಇಪ್ಪತ್ತೈದು ಓಟ್ ಇರೋದ್ರಿಂದ ಕೆಲವರು ಇಪ್ಪತ್ತಾರು ಹಾಕಿರ್ತಾರೆ, ಕೆಲವು ಇದಾಗಬಹುದು. ಆದರೆ ಎರಡು ಸಾವಿರದ ಮುನ್ನೂರ ಎಪ್ಪತ್ತು ಓಟ್ ಪೋಲಾಗಿದೆ ಎರಡು ಸಾವಿರದ ಏಳ್ನೂರ ಅರವತ್ತರಲ್ಲಿ ತೊಂಬತ್ತು ಪರ್ಸೆಂಟು ವೋಟಿಂಗ್ ಆಗಿದೆ. ಫಲಿತಾಂಶ ಇನ್ನೊಂದು ಸ್ವಲ್ಪ ಒನ್ ಅವರಲ್ಲೇ ಪ್ರಕಟ ಆಗ್ತದೆ. ಫುಲ್ ಎಲ್ಲ ಫಲಿತಾಂಶ ಪ್ರಕಟ ಆಗೋದು ಸುಮಾರು ಹತ್ತು ಗಂಟೆ ಆಗ್ಬೋದು. ಆದರೆ ಯಾರು ಮುನ್ನೆಲೆ ಇದ್ದಾರೆ, ಯಾರು ಹಿಂದೆ ಇದ್ದಾರೆ ಅನ್ನೋದನ್ನು ಒನ್ ಅವರಲ್ಲೇ ಒಂದು ಅಲ್ಪ ಮಟ್ಟಿಗೆ ಗೊತ್ತಾಗುತ್ತೆ.
Ambareesh N, C T V news, Chikkaballapur.